Vijay Prabhas ನ್ಯೂಸ್ಗೆ ಸ್ವಾಗತ. ಪೂರ್ಣವಿರಾಮ. ಅರೇಬಿಯಾ ಮರುಭೂಮಿಯಲ್ಲಿ ಆಧ್ಯಾತ್ಮಿಕ ಪ್ರವಾಹವನ್ನು ಹರಿಸಿ, ಇಡೀ ಜಗತ್ತಿಗೆ ಹಂಚಿದ ಪುಣ್ಯಜೀವಿ ಪೈಗಂಬರ್ ಮುಹಮ್ಮದ್ ಸ್ವಲ್ಲಲಾಅಲೈಹಿ ಸ್ವಲಂ ರಂತಹಮಹಾ ಪ್ರವಾದಿಗಳ ಜೀವನ ಯಾತ್ರೆಯ ಪಥ ಸಸಿನವೂ ಅಲ್ಲ, ಸರಾಗವೂ ಅಲ್ಲ, ನಿಷ್ಕಂಟಕವೂ ಅಲ್ಲ ಎಂಬುದು ಲೋಕವೇದ್ಯ. ಅವರು ಮುಳ್ಳಿನ ಕಿರೀಟ ಧರಿಸಿ, ಮುಳ್ಳಿನ ಹಾವುಗೆಯ ಮೇಲೆ, ಅಗ್ನಿಜ್ವಾಲೆಯ ನಡುವೆ, ಕೆಂಡದ ಕೊಂಡದಲ್ಲಿ ನಡೆಯಬೇಕಾಗುತ್ತದೆ ಎಂದು ಮಲೆಬೆನೂರು ಊರ್ದು ಶಾಲೆಯ ಮೇಷ್ಠರಾದ ರಾಜೀಕುಲ್ಲಾ ಹೇಳಿದರು. ಅವರು ಕ್ಷೇತ್ರ ಶಿಕ್ಷಣ ಅಧಿಕಾರಿ ಕಾರ್ಯಾಲಯ ಬಳಿ ಇರುವ ಶಾಲೆಯ ಕೊಠಡಿಯಲ್ಲಿ ಏರ್ಪಡಿಸಿ ಈದ್ ಎ ಸೌಹಾರ್ದಕೂಟ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ದೇವನ ಪ್ರೀತಿ ಅವರಿಗೆ ಬಲು ಸುಲಭದಲ್ಲಿ ದೊರೆಯಲಿಲ್ಲ. ಅವರನುಭವಿಸಿದ ಕಷ್ಟ ಸಂಕಷ್ಟಗಳಿಗೆ, ಬೇನೆ ಬವಣೆಗಳಿಗೆ ಲೆಕ್ಕವಿಲ್ಲ. ದಿನ ಬೆಳಗಾದರೆ ಅವರು ಅಪಾಯದ ಅಂಚಿನಲ್ಲಿರುತ್ತಿದ್ದರು. ಭಾವುಕರಿಗೆ ಅದೊಂದು ಕಣ್ಣೀರಿನ ಕತೆ ಎಂದು ಸ್ಮರಿಸಿದ್ದರು. ವಿರೋಧಿಗಳು ಅವರ ಕಣ್ಣಿಗೆ ಮರಳು ಧೂಳುಗಳನ್ನು ತೂರಿದಾಗ, ಕಲ್ಲೆಸೆದು ಅವರ ಮೈಯಿಂದ ರಕ್ತ ಹರಿಯುತ್ತಿದ್ದಾಗ, ಅವರನ್ನು ಬಾಣಗಳಿಂದಿರಿದಾಗ, ತಮ್ಮಲ್ಲಿದ್ದುದನ್ನು ಪರರಿಗಿತ್ತು ತಾವು ಹಸಿದಾಗ, ತಮ್ಮ ಮಡದಿಯರನ್ನೂ, ಅಳಿಯಂದಿರನ್ನೂ ಅವರ ಮೇಲೆತ್ತಿ ಕಟ್ಟಿದಾಗ ಯಾವ ಓದುಗನಾದರೂ ಕಣ್ಣೀರಿನಲ್ಲಿ ಮೀಯದಿರುತ್ತಾನೆಯೇ? ನಾನಂತೂ ಅತ್ತಿದ್ದೇನೆ ಎಂದರು. ಅರೇಬಿಯಾ ಮರುಭೂಮಿಯಲ್ಲಿ ಆಧ್ಯಾತ್ಮಿಕ ಪ್ರವಾಹವನ್ನು ಹರಿಸಿ, ಧಾರ್ಮಿಕ ಬೀಜವನ್ನು ಬಿತ್ತಿ, ಉಚ್ಚ ಸಂಸ್ಕೃತಿಯ ಬೆಳಕನ್ನು ಪಡೆದು, ಇಡೀ ಜಗತ್ತಿಗೆ ಹಂಚಿದ ಪುಣ್ಯಜೀವಿ ಮುಹಮ್ಮದ್ ಸ್ವಲ್ಲಲಾಅಲೈಹಿ ಸ್ವಲಂ ಅವರು, ಲಾ ಇಲಾಹ ಇಲ್ಲಲ್ಲಾಹ್ ಮಂತ್ರಜ್ಯೋತಿಯಿಂದ ಇಡೀ ವಿಶ್ವವನ್ನೇ ಬೆಳಗಿದ ಮಹಾತ್ಮರವರು. ಇವರರು ನಡೆದ ಹಾದಿಯಲ್ಲಿ ನಾವುಗಳು ಎಲ್ಲಾ ಸಮಾಜದ ಮನುಷ್ಯ ಸೌಹಾರ್ದತೆಯಿಂದ ಬಾಳಿದರೆ, ನಾವುಗಳು ಇತಿಹಾಸವನ್ನು ನಿರ್ಮಿಸಬಹುದು, ನಮ್ಮ ದೇಶ ಇನ್ನು ಎತರಾಗಿ ನೋಡಬಹುದು. ಈ ಭವ್ಯ ಮಾನವ ಈ ನೆಲದ ಮೇಲೆ ಹರಿದಾಡದಿದ್ದರೆ ಜಗತ್ತು ಅಜ್ಞಾನಾಂಧಕಾರದಲ್ಲಿ ಮೌಢ್ಯ ಮಾಲಿನ್ಯದ ಕೆಸರು ಸುಬಿನಲ್ಲಿ, ಅನಾಗರಿಕತೆಯ ಬಸಿರಲ್ಲಿ ತೊಳಲಾಡುತ್ತಿದ್ದಿರಬೇಕೆಂಬುದರಲ್ಲಿ ಅನುಮಾನವಿಲ್ಲ ಎಂದರು. ಕ್ಯಾಮೆರಾ ಮ್ಯಾನ್ ಗೌಸ್ ಜೊತೆ ವರದಿ ಶೇಖ್ ಅಲ್ತಾಫ್ ಹರಿಹರ. Vijay Prabhas news Kannada. ನಮ್ಮ ನಡೆ ನಂಬಿಕೆ ಕಡೆ.
ಯಾವಾಗಲೂ ನಡೆ ಮತ್ತು ನುಡಿಯಲ್ಲಿ ಮುಂಚೂಣಿಯಲ್ಲಿರ್ತಾರೆ. ಅವರು ಸಹ ಸಕಾಲಕ್ಕೆ ತಮ್ಮ ಕೆಲಸದ ಒಂದು ಇದನ್ನು ಬದಿಗೊತ್ತಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಆ ಅಲ್ಲಾ ತಬಾರಕ್ ತಲಾ ನಮ್ಮ ಎಲ್ಲ ಹಿಂದೂ ಸಹೋದರರು ನಾವು ಕೊನೆಯ ಉಸಿರಿನವರೆಗೂ ಇದೇ ರೀತಿಯಲ್ಲಿ ಪ್ರತಿಯೊಂದು ಹಬ್ಬದಲ್ಲಿ ನಮ್ಮ ಶೈಕ್ಷಣಿಕ ಆಡಳಿತಾತ್ಮಕ ಚಟುವಟಿಕೆಗಳು ನಾವು ಭಾಗವಹಿಸಿ ಒಂದು.
ಅಭಿಮಾನನೇ ನಮಗೆ ಗೊತ್ತಿಲ್ಲ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳ್ತಾರೆ, ಯಾರು ತನ್ನ ತಂದೆ ತಾಯಿಯ ಶಬ್ದದಿಂದ ಮೇಲ್ದರ್ಜೆಯ ಶಬ್ದದಿಂದ ಮಾತಾಡುತ್ತಾನೋ ಕಯಾಮತ್ನ ದಿನ ಪ್ರಪಂಚ ಪ್ರಳಯ ಆದ ನಂತರ ಅವನು ಏನಪ್ಪಾ ಅಂತಂದ್ರೆ ಅವನ ಶಬ್ದವನ್ನು ಕತ್ತೆಯ ಶಬ್ದನನ್ನಾಗಿ ನಾನು ಮಾಡ್ತೀನಿ ಅಂತ.
ತಂದೆ ತಾಯಿಯ ಶಬ್ದದಿಂದ ಮೇಲ್ದರ್ಜೆಗೇರಿ ಏನು ಅಂತ ಈ ರೀತಿ ಗದರಿಸಿ ಮಾತಾಡೋದು. ಅದಕ್ಕೇನಪ್ಪಾ ಅಂತ ಅಂದ್ರೆ ನಮ್ಮನ್ನ ನಾವು ಯಾವುದೇ ಧರ್ಮ ಇರಲಿ, ಮನುಷ್ಯತ್ವ ಇಲ್ಲಿದ್ರೆ ಅವನು ಈ ಜೀವನ ಪಡೆದು ಕೂಡ ಏನಪ್ಪಾ ಅಂತ ಅಂದ್ರೆ ವ್ಯರ್ಥ ಅಂತಾನೆ. ಯಾಕಂದ್ರೆ ಹದಿನೆಂಟು ಸಾವಿರ ಜೀವರಾಶಿಗಳಲ್ಲಿ ನಮ್ಮನ್ನ ಆ ಸೃಷ್ಟಿಕರ್ತ ಉನ್ನತವಾದ ಒಂದು ಸ್ಥಾನವನ್ನು ಕೊಟ್ಟಿದ್ದಾನೆ. ಇದೊಂದು ನಮಗೆ ಸತ್ತ ನಂತರ ಒಂದೊಂದು ಗಳಿಗೆಯ ಲೆಕ್ಕನೂ ನಾವು ಕೊಡ್ಬೇಕು, ಬದುಕೋಣ ಅಂತ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ನನ್ನಂತ ಒಂದು ಆ ಏನು ಒಂದು ಸಾಮರ್ಥ್ಯ ಇಲ್ಲದೆ ಇರತಕ್ಕಂಥ ವ್ಯಕ್ತಿಯನ್ನ ಕರೆದು ಇಂಥ ಮಹಾನ್ ಆ, ಕಾರ್ಯಕ್ರಮವನ್ನು ಕೆಲವೊಂದು ನುಡಿಗಳನ್ನ ಹೇಳೋಕ್ ಒಂದು ಅವಕಾಶವನ್ನು ಮಾಡಿಕೊಡ್ತಿರ್ತಕ್ಕಂಥ ಎಲ್ಲ ನಮ್ಮ ಗುರು ಹಿರಿಯರಿಗೂ ನನ್ನನ್ನು ನಾನು ವಂದಿಸುತ್ತಾ, ನಾನು ಹೇಳೋದ್ರಲ್ಲಿ ಏನಾದರೂ ಯಾರ ಮನಸ್ಸಿಗಾದರೂ ಸ್ವಲ್ಪ ಏನಾದರೂ ಹಿಂಸೆ ಆಗಿದ್ರೆ, ವ್ಯಥೆ ಆಗಿದ್ರೆ ನನ್ನನ್ನು ಕ್ಷಮಿಸಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಅಸ್ಸಲಾಮು ಅಲೈಕುಮ್.
ನಮಸ್ಕಾರ, ನಾನು ಕೃಷ್ಣಮೂರ್ತಿ ಅಂತ ಹೇಳಿ ಇಲ್ಲಿ ಪ್ರಥಮ ದರ್ಜೆ ಸಹಾಯಕರಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಹಾಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಆ, ಇಂದು ಈ ಶುಭ ಸಂಜೆ ನಡೆದಂತಹ ಈ ಒಂದು ಕಾರ್ಯಕ್ರಮ ಸೌಹಾರ್ದ ಕೂಟದಲ್ಲಿ ಇಂದು ಈ ದಿನ ನಡೆದಂತಹ ಈ ಒಂದು ಸೌಹಾರ್ದ ಕೂಟ ಸಮಾರಂಭದಲ್ಲಿ ಸಕ್ರಿಯವಾಗಿ ಸತತ ಈಗ ಎರಡನೇ ವರ್ಷದಲ್ಲಿ ನಾನು ಭಾಗವಹಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ ಶ್ರೀ ರಜಾಕುಲ್ಲಾ ಸರ್ ಅವರು ಉತ್ತಮವಾದ ತಮ್ಮ ಒಂದು ಈ ಮಹಮ್ಮದ್ ಪೈಗಂಬರ್ ಅವರ ಈ ಸುಮಾರು ಹಲವಾರು ವರ್ಷಗಳಿಂದ ನಡೆದು ಬಂದಂತಹ ಇತಿಹಾಸದ ಬಗ್ಗೆ ಮತ್ತು ನಡೆನುಡಿಗಳ ಬಗ್ಗೆ, ಮಾನವೀಯ ಮೌಲ್ಯಗಳ ಬಗ್ಗೆ, ಮನುಷ್ಯ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಒಂದು ಯಾವುದೇ ತಾರತಮ್ಯವಿಲ್ಲದೆ ಜೀವನವನ್ನು ನಡೆಸುವುದಾದರೆ ಯಾವುದೇ ಒಂದು ಸ್ವಾರ್ಥ ಆಮಿಷಗಳಿಗೆ ಒಳಗಾಗದೇನೆ ತಮ್ಮತನವನ್ನು ಉಳಿಸ್ಕೊಳ್ಳೋಕ್ಕಾಗಿ ಜನರ ಒಂದು ಸಹಾಯ, ಆ ಕಷ್ಟ ಕಾರ್ಪಣ್ಯಗಳಿಂದ ಬಂದಂತಹ ಜನರ ಒಂದು ಶ್ರಮಿಸ್ಲಿಕ್ಕೆ ಏನು ನಾವು ಮಾಡಬೇಕು ಅನ್ನೋದ್ರ ಬಗ್ಗೆ ಪೈಗಂಬರ ಮೂಲಕ ಒಂದು ಕಿವಿ ಮಾತನ್ನ, ಸಂದೇಶವನ್ನ ಹೇಳಿರ್ತಾರೆ ಮತ್ತು ಅದು ಲಿಖಿತವಾಗಿಯೂ ಕೂಡ ಇರುತ್ತದೆ. ಈ ರಜಾಕುಲ್ಲಾ ಸರ್ ಅವರ ಈ ಎರಡನೇ ವರ್ಷದ ಈ ಒಂದು ಏನು ಅವರು ಹೇಳಿರ್ತಕ್ಕಂತಹ ಮಾತುಗಳು ನನಗೆ ಕಿವಿಯಲ್ಲಿ ಸೌಹಾರ್ದ ಕೂಟದಲ್ಲಿ ಮಾತಾಡಿರ್ತಕ್ಕಂತಹ ಈ ಮಾತುಗಳು ನನ್ನ ಕಿವಿಯಲ್ಲಿಯೂ ಇವತ್ತು ಸಹ ಒಂದು ವರ್ಷ ಕಳೆದರೂ ಕೂಡ ಇವತ್ತಿಗೂ ಇದೆ. ಯಾಕಂತ ಹೇಳಿದ್ರೆ ಆ ರೀತಿ ಅರ್ಥದಲ್ಲಿ ಅಚ್ಚ ಕನ್ನಡದಲ್ಲಿ ಕೂಡ ಅರ್ಥವಾಗ ರೀತಿ, ಮನಮುಟ್ಟುವ ರೀತಿ ಅವರು ಹೇಳಿದ್ದಾರೆ. ಬಟ್ ಅದನ್ನೆಲ್ಲರೂ ಅರ್ಥ ಮಾಡಿಕೊಂಡು ಅದರ ಥರ ಜೀವನವನ್ನು ನಡೆಸಿದ್ದಲ್ಲಿ ಉತ್ತಮ ರೀತಿಯಲ್ಲಿ ತಮ್ಮ ಕುಟುಂಬದ ಜೊತೆಗೆ, ಹೊರಗಡೆ ಸಾರ್ವಜನಿಕರ ಜೊತೆಗೆ, ಸಂಘ ಸಂಸ್ಥೆಗಳ ಜೊತೆಗೆ ಉತ್ತಮವಾಗಿ ನಾವು ಬದುಕಬಹುದು. ಮಾನವೀಯ ಮೌಲ್ಯಗಳನ್ನು ಉಳಿಸ್ಕೊಳಕ್ಕೆ ಏನ್ ಬೇಕೋ ಅಷ್ಟನ್ನು ಸೂಕ್ತವಾಗಿ ಅವರು ಹೇಳಿದ್ದಾರೆ ಅನ್ನೋದರಲ್ಲಿ ತಪ್ಪೇನಿಲ್ಲ. ರಜಾಕುಲ್ಲಾ ಅವರಿಗೆ ನನ್ನ ವಿಶೇಷ ವಂದನೆಗಳು. ಮತ್ತು ಇಲ್ಲಿ ನೆರೆದಿರ್ತಕ್ಕಂತಹ ಸಮಾಜದ ಬಂಧು ಭಗಿನಿಯರು ಮತ್ತು ನನ್ನ ಸಂಗಡಿಗರು ಮತ್ತು ಜಿಯಾಕುಲ್ಲಾ ಸರು ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ನಾನು ವಂದಿಸಿ ಇಲ್ಲಿ ಮಾತಾಡತಕ್ಕಂಥ ಅವಕಾಶ ಕೊಟ್ಟಂತ ಎಲ್ಲರಿಗೂ ನಮಸ್ಕಾರ.
ಹರಿಹರ ತಾಲೂಕ್ ಮುಸ್ಲಿಂ ನೌಕರರ ಸಂಘ, ಉರ್ದು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಫಾತಿಮಾ ಶೇಖ್ ಸರ್ಕಾರಿ ನೌಕರರ ಸಂಘ ಹಾಗೂ ಕೃಟಾ ಅಖಿಲ ಭಾರತ ಕೃಟಾ ಶಿಕ್ಷಕರ ಸಂಘದ ಆಶ್ರಯದಲ್ಲಿ ನಮ್ಮ ಮೊಹಮ್ಮದ್ ಪೈಗಂಬರರ ಜನ್ಮ ದಿನಾಚರಣೆ ಅಂಗವಾಗಿ ಸೌಹಾರ್ದ ಕೂಟವನ್ನು ಗಾಂಧಿ ಮೈದಾನ ಶಾಲೆಯಲ್ಲಿಂದು ನಾವು ಎಲ್ಲ ಧರ್ಮದವರಿಗೆ ಆಹ್ವಾನಿಸಿ ಮೊಹಮ್ಮದ್ ಪೈಗಂಬರರವರ ಜೀವನದ ಯಶೋಗಾಥೆಗಳನ್ನು ತಿಳಿಸುತ್ತಾ, ಮೊಹಮ್ಮದ್ ಪೈಗಂಬರರು ಸರ್ವ ಧರ್ಮದ, ಸರ್ವ ಮಾನವ ಜನಾಂಗದ ಸರ್ವ ಶ್ರೇಷ್ಠತೆಯನ್ನು ಬಯಸುವುದಕ್ಕಾಗಿ ನಮ್ಮ ಈ ಭೂಮಿಗೆ ಅವತರಿಸಿದರು ಅಂತ ಹೇಳ್ತಾ, ನಮ್ಮ ಭಾರತ ದೇಶವು ಅನೇಕತೆಯಲ್ಲಿ ಏಕತೆಯನ್ನು ಹೊಂದಿದ ದೇಶ. ಇಲ್ಲಿ ಸರ್ವ ಧರ್ಮ ಬಾಂಧವರು ಅತ್ಯಂತ ಸಂತೋಷದಿಂದ, ಏಕತೆಯಿಂದ ಪ್ರತಿಯೊಂದು ಹಬ್ಬವನ್ನು ಸರಳವಾಗಿ, ಸಂತೋಷವಾಗಿ ಆಚರಿಸುವುದರ ಮೂಲಕ ನಾವೆಲ್ಲರೂ ಸೌಹಾರ್ದತೆಯನ್ನು ಬಯಸ್ತಾ ಇದ್ದೀವಿ. ಎಲ್ಲರೂ ಅತ್ಯಂತ ಸೌಹಾರ್ದತೆಯಿಂದ, ಪ್ರೀತಿ ವಿಶ್ವಾಸದಿಂದ, ಕೋಮು ಸೌಹಾರ್ದತೆಯಿಂದ ಪ್ರತಿಯೊಬ್ಬರು ಅವರು ಇವರೆನ್ನದೇ ಎಲ್ಲರೂ ಎಲ್ಲರ ಹಬ್ಬಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುವುದರ ಮೂಲಕ, ಹಬ್ಬಗಳ ವೈಶಿಷ್ಟ್ಯವನ್ನು ತಿಳಿದುಕೊಳ್ಳುವುದರ ಮೂಲಕ ನಾವೆಲ್ಲರೂ ಮಾನವರಾಗೋಣ, ನಾವೆಲ್ಲ ಭಾರತೀಯರಾಗೋಣ, ನಾವೆಲ್ಲರೂ ನಮ್ಮ ದೇಶದ ಹೆಸರನ್ನು ಉತ್ತುಂಗಕ್ಕೇರಿಸಿ ವಿಶ್ವಗುರುವಾಗುವ ನಿಟ್ಟಿನಲ್ಲಿ.